ಕಾಲಿಗೆ ಕಿತ್ತು ಬಿಡು.
ಅರೇ, ನಾನು ಕೆತ್ತನೆ.
ಇದು
ಏ, ನಿಮ್ಮೂರಿಗೆ ಹೋಗಲೇ, ನಿಮ್ಮೂರಿಗೆ ಹೋಗಲೇ ನೀನು.
ಕೈ ಕಿತ್ತು ನೋಡ.
ನಿಮ್ಮೂರಿಗೆ ಹೋಗು, ನಡಿ, ರೈಟ್ ಹೇಳು. ನಾಳೆ ನಾಳೆಗೆ ಹೋಗಲೇ, ನಿಮ್ಮೂರಿಗೆ ಹೋಗಲೇ ನಾಳೆಗೆ.
ಕೈ ಕಿತ್ತು.
ನಾನು ನಿಮ್ಮೂರಿಗೆ ಬರಲ್ಲ.
ಬಾಳು ತೂನ.
ಬರಗಲ್ಲ.
ತುನಪ್ಪ ನಕನೆ.
ಏ, ಹೋಗಲೇ, ನಾಲ್ಕಣೆ ತೊಗೊಂಡಪ್ಪ.
ನಕನೆ.
ನಾ ಬರಲ್ಲ ನೋಡಪ್ಪ ನಿಮ್ಮೂರಿಗೆ.
ತುನಪ್ಪ ನಕನೆ.
ನಾಲ್ಕಣೆ ತೊಗೊಂಡಪ್ಪ ನೀನು.
ಕನೆ.
ನೀನು ಯಾವ ಊರಿಗೆ ಹೊಂಟಿ? ತ ಬರ್ಲಿ. ಹಾಂ, ನೀನು ಯಾವಾಗ ಹೋಗ್ತಿ ಊರಿಗೆ?
ನೀ.
ನನ್ನ ನಮ್ದು ಇದ ಊರು, ನಮ್ದು ಊರು ಇದ.
ಮೂರಲ್ಲ, ಅಮೂರ.
ನಿಮ್ಮ ಊರಿಗೆ ಹೋಗಿ, ಗಿಣಿಗೇರಿಗೆ ಹೋಗಿ ನೀನು.
ಮೂರಲ್ಲ, ಅಮೂರ.
ನಿಮ್ಮೂರು ಇದು. ಆ ಬಾ ಬಾ ಬಾ, ಇಲ್ಲೇ ನಿನ್ನೆ ಹಿಡ್ತದ ಅಣ್ಣನಪ್ಪ. ಎಲ್ಲಿ ಅದ ಹಳೆ ಹೆಂಡ್ತಿ?
ಮೂರು ದೂರ.
ಯಾರ್ದು?
ಮೂರು.
ನಮ್ಮೂರು ದೂರ ಐತೆ. ಹಾಂ, ನೋಡೋದು ಬಂತು. ಹ್ಞೂ, ಹೇಳ.
ಹತ್ತು. ನಾಲ್ಕು. ತಮ್ಮನ. ಅಬ್ಬಕ್ಕ. ತಮ್ಮನ.
ನಾನು ನಿಮ್ಮ ಊರಿಗೆ ಬರುವುದೇ ಇಲ್ಲ.
ನಾನು.
ಬಂದರೂ ನಾನು ನಿಮ್ಮ ಜೊತೆ ಮಾತನಾಡಲು ಬಯಸುವುದಿಲ್ಲ ಅಂತ ಅಲ್ಲಿ ನೋಡಮ್ಮ.